ಪ್ರಿಯ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ ಹಾಗೂ ಮುತ್ತಾನಲ್ಲೂರು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಮಾಜಿ ಅಧ್ಯಕ್ಷರು ಹಾಗೂ ನಿರ್ದೇಶಕರಾಗಿ ಕೂಡ ಕೆಲಸ ಮಾಡಿದ್ದಾರೆ. ತದನಂತರ ರೇಷ್ಮೆ ಬೆಳೆಗಾರರ ಸಂಘದ ಸರ್ಜಾಪುರ ಮಾಜಿ ಅಧ್ಯಕ್ಷರು ಹಾಗೂ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ ಹಾಗೂ ಈ ಭಾಗದ ಬಿಜೆಪಿಯ ಮುಖಂಡರಾದ ಸನ್ಮಾನ್ಯ ಶ್ರೀ ವಿಶ್ವನಾಥ್ ಕೆ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com ಮತ್ತು ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ.
ನಮಸ್ಕಾರ.
ಸರ್, ನಮ್ಮ ಒಂದು ಮಾತುಗಳು ಪ್ರಾರಂಭಕ್ಕಿಂತ ಮುಂಚೆ ನಿಮ್ಮ ಒಂದು ಸಣ್ಣ ಕಿರುಪರಿಚಯ ಕೊಡಿ ಸರ್.
ನಾನು ಮುತ್ತಾನಲ್ಲೂರು ಗ್ರಾಮದ ವಾಸಿ. ನನ್ನ ತಂದೆ ದಿವಂಗತ ಕೃಷ್ಣಾರೆಡ್ಡಿಯವರು, ನನ್ನ ತಾಯಿ ಇಲ್ಲಮ್ಮ. ನಾನು ನನ್ನ ವಿದ್ಯಾಭ್ಯಾಸ ಹತ್ತನೇ ತರಗತಿ ಮಾತ್ರ ವಿದ್ಯಾಭ್ಯಾಸ ಇದೇ ಗ್ರಾಮದಲ್ಲಿ ವಿದ್ಯಾಭ್ಯಾಸ ಮಾಡಿದ್ದೇನೆ. ನಾನು ಮೊದಲಿಂದ ಸ್ವಲ್ಪ ಈ ಸ್ವಚ್ಛತೆ ಬಗ್ಗೆ, ಜನಗಳ ಒಂದು ಕಷ್ಟ ಸುಖಗಳ ಬಗ್ಗೆ ಒಂದು ಹೆಚ್ಚು ಕಾಳಜಿಯನ್ನು ವಹಿಸ್ಕೊಂಡು ಬಂದೆ. ಅದು ನನ್ನ ಮುಂದಿನ ದಿನಗಳಲ್ಲಿ ನನಗೆ ಅದೇ ಒಂದು ವರದಾನವಾಗಿ ನಮ್ಮದೇ ಗ್ರಾಮದಲ್ಲಿ ಹಲವಾರು ಸಂಸ್ಥೆಗಳಲ್ಲಿ ನನಗೆ ಒಂದು ಅವಕಾಶವನ್ನು ಕೊಡಿಸಿ, ನಾನು ಇವತ್ತು ನನ್ನ ಕೈಲಾದ ಮಟ್ಟಿಗೆ ಜನಗಳಿಗೆ ನನ್ನ ಹೆಚ್ಚು ಮಾಡೋಕ್ಕಾಗದೇ ಇದ್ರೇನೋ ನನ್ನ ಕೈಲಾದಷ್ಟು ಒಂದು ಅವರ ಒಂದು ಜೊತೆಯಲ್ಲಿ ಬೆರೆತು ಒಂದು ಅಭಿವೃದ್ಧಿಯನ್ನ ಮಾಡಿಕೊಂಡು ಬಂದಿದ್ದೇನೆ.
ಸರ್, ಇಷ್ಟು ವರ್ಷ ಸರಿಸುಮಾರು ತಾವು ಒಂದು ಮೂವತ್ತು ವರ್ಷಗಳಿಂದ ಜನಸೇವೆಯಲ್ಲಿ ಇದ್ದು ಜನಸೇವೆ ಮಾಡ್ಕೊಂಡು ಬರ್ತಾ ಇದ್ದೀರಾ ಸರ್.
ಹಾಗೆ
ನಿಮಗೆ ಇದರಲ್ಲಿ ಫಸ್ಟ್ ಸ್ಟಾರ್ಟಿಂಗು ಹಾಲಿನ ಡೈರಿಯಲ್ಲಿ ಅಧ್ಯಕ್ಷರಾಗಿದ್ರಿ, ತದನಂತರ ರೇಷ್ಮೆ ಬೆಳೆಗೆ ಬೆಳೆಗಾರರ ಸಂಘದಲ್ಲಿ ಕೂಡ ಅಧ್ಯಕ್ಷರಾಗಿದ್ರಿ. ಇದೇ ರೀತಿ ಹಲವಾರು ಸಂಘ ಸಂಸ್ಥೆಗಳಲ್ಲಿ ರಾಜಕೀಯದಲ್ಲಿ ಇದ್ದೀರಾ ಸರ್. ಸರ್, ನೀವು ರಾಜಕೀಯಕ್ಕೆ ಬರಲು ಪ್ರೇರಣೆ ಮತ್ತು ಕಾರಣ ಯಾರಿಗಂತ ಹೇಳಕ್ ಇಷ್ಟಪಡ್ತೀರಾ ಸರ್ ತಾವು?
ನಾನು ರಾಜಕೀಯಕ್ಕೆ ಫಸ್ಟ್ ಡೈರಿಗೆ ಬರೋದಕ್ಕೆ ನಮ್ಮ ಅಣ್ಣನವರಾದ ಆರ್ ಕೃಷ್ಣಾರೆಡ್ಡಿ ಅಂತ ಅವರು ನನ್ನನ್ನ ಒಂದ್ಸಲಿ ಡೈರಿಗೆ ಸದಸ್ಯರಾಗಿ ಮಾಡೋದಕ್ಕೆ ಪ್ರಯತ್ನ ಪಟ್ಟರು. ಅಲ್ಲಿಂದ ಸ್ಟಾರ್ಟ್ ಆಗಿದ್ದು, ತದನಂತರ ನಾನು ರಾಜಕೀಯದಲ್ಲಿ ಬೆಳೆಯೋದಕ್ಕೆ ನಮ್ಮ ಎ ನಾರಾಯಣ ಸ್ವಾಮಿ ಅವರು ಕಾರಣರಾಗಿದ್ದಾರೆ. ಬಟ್ ನಾನು ಕೆಲವು ರಾಜಕೀಯ ವ್ಯಕ್ತಿಗಳ ಒಳ್ಳೆತನವನ್ನ ಗುರುತಿಸ್ಕೊಂಡು ಯಾವ ರೀತಿ ನಾವಿದ್ರೆ ಜನಗಳಿಗೆ ಒಂದು ಒಳ್ಳೆತನ ಬರುತ್ತೆ ಅಂತ ನಾನು ಗುರುತಿಸ್ಕೊಂಡು ಬಂದಿದ್ದು ನಾನು ಎ ನಾರಾಯಣ ಸ್ವಾಮಿ ಅವರು.
ಇದರಿಂದ ಈಗಲೂ ಸಹ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀರಾ?
ಹೌದು, ನಾನು ಈಗ್ಲೂ ಸ್ವಲ್ಪ ಜನಗಳ ಜೊತೆ ಬೆರೆತ್ಕೊಂಡು.
ಇದು ಈ ಮೂವತ್ತು ವರ್ಷದಲ್ಲಿ ನಿಮ್ಮ ವೈಯಕ್ತಿಕವಾಗಿ ಜನಸೇವೆ, ಸಮಾಜ ಸೇವೆ ಯಾವ ರೀತಿ ಮಾಡಿದ್ದೀರಾ ಅಂತ ಸ್ವಲ್ಪ ತಿಳಿಸಬೇಕು.
ನಾನು ಮೊದಲು ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಒಂದು ಎಂಪ್ಲಾಯ್ ಆಗಿ ಕೆಲಸಕ್ಕೆ ಸೇರ್ಬೇಕು ಅಂತ ನಾನು ಎಸ್ ಎಲ್ ಸಿ ಬಿಟ್ಟ ಮೇಲೆ ನನ್ನ ಮನೆಯ ಆರ್ಥಿಕ ಪರಿಸ್ಥಿತಿ ಗಮನದಲ್ಲಿಟ್ಕೊಂಡು ಆ ಸಂಘಕ್ಕೆ ಅಪ್ಲಿಕೇಶನ್ ಹಾಕ್ತಾ ಇದ್ದೆ.
ಹ್ಮ್
ಅದೇನೋ ಅದೃಷ್ಟನೋ ನನಗಲ್ಲಿ ಕೆಲಸ ಸಿಗಲಿಲ್ಲ. ತದನಂತರ ನಾನು ಅದೇ ಡೈರಿಯಲ್ಲಿ ಒಬ್ಬ ನಿರ್ದೇಶಕನಾಗಿ ಮೊದಲನೇ ಸಲನೇ ಅಧ್ಯಕ್ಷನಾದೆ.
ಹ್ಮ್
ಯಾಕಂದ್ರೆ ನಾನು ನನ್ನ ವೃತ್ತಿನೇ ವ್ಯವಸಾಯ ಮಾಡ್ಕೊಂಡಿದ್ದವನು, ನನ್ನ ರೇಷ್ಮೆ ಬೆಳೆಗಾರನಾದೆ.
ಹ್ಮ್
ಆಗ ನಾನು ಅಧ್ಯಕ್ಷನಾದಾಗ ಇಡೀ ನಮ್ಮ ಒಂದು ಯಾವ ರೀತಿ ಒಂದು ಸಂಘ ನಡೆಸಬೇಕು ಅಂತ ಒಬ್ಬ ನನಗೆ ಕಾರ್ಯದರ್ಶಿ ನಮ್ಮ ವಿಲೇಜ್ನವರೇ ಉಮೇಶ್ ಕುಮಾರ್ ಅಂತಿದ್ರು.
ಹ್ಮ್ ಹ್ಮ್
ಅವರು ನನಗೆ ಬಹಳ ಒಂದು ಹೊಂದಾಣಿಕೆಯಲ್ಲಿ ನಾನು ಅಧ್ಯಕ್ಷನಾಗಿದ್ದಾಗ ಇಡೀ ನಮ್ಮ ವಿಲೇಜ್ಗೆ ಅರವತ್ತು ದೇಶದ ಡೆಲಿಗೇಟ್ಸ್ ಅನ್ನ ಆ ಕಾಲದಲ್ಲಿ ಕರೆಸಿದ್ದೆ.
ಹ್ಮ್ ಹ್ಮ್
ನನ್ನ ಸಂಘವನ್ನು ವೀಕ್ಷಣೆ ಮಾಡ್ಕೊಂಡು ಹೋಗಿದ್ದಾರೆ.
ಅರವತ್ತು
ಅರವತ್ತು ದೇಶದ ಒಂದು ಪ್ರತಿನಿಧಿಗಳು ಬಂದು ಇಲ್ಲಿ ಹೋಗಿದ್ದಾರೆ ನಾನು ನಾನಿದ್ದ ಅಧ್ಯಕ್ಷನಾಗಿದ್ದಾಗ.
ಡೆಲಿವರಿ.
ಅಂತ ಒಂದು ಬಂದಾಗ ಕೆಲವೊಂದು ವಿಷಯಗಳನ್ನ ಅವ್ರ ಜೊತೆಯಲ್ಲಿ ಚರ್ಚೆ ಮಾಡ್ತಾ ಇದ್ದಾಗ ನಾನು ಮತ್ತೆ ಮುಂದೆ ಬರ್ಸ್ಬೇಕು ಅಂತ ರಾಜಕೀಯದಲ್ಲಿ ಬಂದೆ.
ಹ್ಮ್
ಹಾಲು ಇದು ಹಾಲು ಉತ್ಪಾದಕರಾದ್ಮೇಲೆ ಸರ್ಜಾಪುರ ಕೋಆಪರೇಟಿವ್ ಸೊಸೈಟಿಯಲ್ಲಿ ಡೈರೆಕ್ಟ್ ಆಗಿ ಮೊದಲನೇ ವರ್ಷ ಅಧ್ಯಕ್ಷನಾದೆ.
ಹ್ಮ್
ಆ ಸಮಯದಲ್ಲಿ ನನಗಿಂತ ಹಿಂದೆ ಚೆನ್ನಾಗಿ ನಡ್ಸ್ಕೊಂಡ್ ಬರ್ತಾ ಇದ್ರು. ಆದ್ರೆ ಅದನ್ನ ಇನ್ನ ಸ್ವಲ್ಪ ಚೆನ್ನಾಗಿ ಮಾಡ್ಬೇಕು ಅಂತ ಒಂದು ಛಲ ಬಂತು.
ಹ್ಮ್
ಯಾಕಂದ್ರೆ ನಾನು ಒಂದು ಸಹಕಾರ ಸಂಘದಲ್ಲಿ ಕೆಲಸ ಮಾಡಿದ್ದೆ. ಅಲ್ಲಿ ಹೋದಾಗ ಅಲ್ಲಿಗೆ ನನಗೆ ಒಳ್ಳೆಯ ಒಂದು ಸಿ ಇ ಒ ಸಿಕ್ಕಿದ್ರು, ನಂಜಪ್ಪ ಅಂತ.
ಹ್ಮ್
ಅವರು ಆಗ್ತಾನೆ ಒಂದು ಅಪ್ಗ್ರೇಡ್ ಆಗಿ ಬಂದಿದ್ರು.
ಹ್ಮ್
ಅವ್ರ ಜೊತೆಯಲ್ಲಿ ಇಬ್ಬರೂ ಬೆರೆತು ನನಗೆ ಇದ್ದಂತ ಹದಿಮೂರು ಜನ ಸದಸ್ಯರ ಜೊತೆಯಲ್ಲಿ ವರ್ಷಕ್ಕೆ ಹತ್ತು ಲಕ್ಷ ಇದ್ದಂತ ಲಾಭದ ಸಹಕಾರ ಸಂಘವನ್ನ ಇವತ್ತಿನ ದಿವಸ ಮೂರುವರೆ ಕೋಟಿಗೆ ಬರ್ತಾ ಇದ್ದೇನೆ.
ಹ್ಮ್
ನಾನು ನಾಲ್ಕು ಐದು ವರ್ಷದಲ್ಲೇ ಎರಡು ಕೋಟಿಗೂ ವರ್ಷದಲ್ಲೇ ಲಾಭ ಅಂತ ತೋರಿಸಿ, ಇದುವರೆಗೂ ಆ ಸಂಘದಲ್ಲಿ ಡಿವಿಡೆಂಟ್ ಕೊಡ್ತಾನೆ ಇರಲಿಲ್ಲ.
ಹ್ಮ್
ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ವರೆಗೂ ಲಾಭದಲ್ಲಿ ರೈತನಿಗೆ ಸದಸ್ಯನಿಗೆ ಸೇರುವ ಹಾಗೆ ಮಾಡಿದ್ವಿ.
ಅದೇ ಸಹಕಾರ ಸಂಘದಲ್ಲಿ ಮತ್ತೆ ಡೈರೆಕ್ಟರ್ ಆಗಿ ಈಗಲೂ ಅಲ್ಲೇ ಇದ್ದೀನಿ. ಈಗ ಸುಮಾರು ಒಂದು ನೂರೈವತ್ತು ಕೋಟಿಯಷ್ಟು ಡಿಪಾಸಿಟ್ ಇದೆ. ರೈತರ ದುಡ್ಡನ್ನೇ ಅದರಲ್ಲೇ ಒಂದು ರೊಟೇಟ್ ಮಾಡ್ತಾ ಒಂದು ಸಂಘವನ್ನು ಚೆನ್ನಾಗಿ ನಡ್ಸ್ಕೊಂಡು ಬಂದ್ವಿ. ಈಗಲೂ ನಮ್ಮ ಹೋಬಳಿಯಲ್ಲಿ ಸ್ವಲ್ಪ ಒಳ್ಳೆಯ ಸ್ಥಾನ, ಡಿಸ್ಟಿಕ್ ಅಲ್ಲಿ ಮೊದಲನೇ ಸ್ಥಾನನೂ ಬರೋ ಮೂಮೆಂಟ್ ಅಲ್ಲಿ ಇದೆ. ತದನಂತರ ನಾನು ನನ್ನ ಹಳ್ಳಿಯಲ್ಲಿ ಹುಟ್ಟಿದ್ದಕ್ಕೆ ಸುಮಾರು ಸಮಾಜ ಸೇವೆಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೆ. ಜನ ನೀನ್ಯಾಕೆ ಒಂದು ಸದಸ್ಯನಾಗಬಾರದು ಪಂಚಾಯತಿಗೆ ಅಂತ ಜನಗಳ ಒಂದು ಒತ್ತಾಯದ ಮೇರೆಗೆ ಗ್ರಾಮ ಪಂಚಾಯತಿ ಮೊದಲನೇ ಬಾರಿ ಸದಸ್ಯನಾದೆ. ಅದೇ ಸಮಯಕ್ಕೆ ಕ್ಯಾಟಗಿರಿ ಬಂದು ಜನರಲ್ಗೆ ನಾನು ಅಧ್ಯಕ್ಷನೂ ಸಹ ಆದೆ. ನನ್ನ ಅದೃಷ್ಟ, ಒಂದು ವರ್ಷಗಳ ಕಾಲ ಕೊರೋನಾ ಬಂತು, ಅಭಿವೃದ್ಧಿ ಅಷ್ಟು ಆಗ ಮಾಡೋಕ್ಕಾಗ್ಲಿಲ್ಲ. ಅಷ್ಟರಲ್ಲಿ ಕೊರೋನಾ ಮುಗಿದ ತಕ್ಷಣ ನನ್ನ ಮೊದಲ ಆದ್ಯತೆ ಸ್ವಚ್ಛತೆ ಬಗ್ಗೆ. ನನ್ನ ಗ್ರಾಮದಲ್ಲಿ ಉಚಿತವಾಗಿ ಒಂದು ವರ್ಷ ನನ್ನ ಸ್ನೇಹಿತರೊಬ್ರು ಹರೀಶ್ ರೆಡ್ಡಿ ಅಂತ ನನ್ನ ಜೊತೆಯಲ್ಲಿ ಸದಸ್ಯರಾಗಿದ್ದರು. ಅವೆಲ್ಲ ಸೇರ್ಕೊಂಡು ಉಚಿತವಾಗಿ ಒಂದು ವರ್ಷ ಎಲ್ಲ ಹಳ್ಳಿಯಲ್ಲೂ ಕಸವನ್ನ ವಿಲೇವಾರಿ ಮಾಡ್ತಾ ಇದ್ವಿ. ತದನಂತರ ನನಗೆ ಇಡೀ ಸರ್ಕಾರದಲ್ಲಿ ಭಾರತೀಯ ಜನತಾ ಪಕ್ಷ ಸರ್ಕಾರ ಇದ್ರೇನು ನನ್ನದೇ ಗ್ರಾಮ ಪಂಚಾಯತಿಯಲ್ಲಿ ತೆರಿಗೆ ಹಣವನ್ನು ಹೆಚ್ಚು ಕಲೆಕ್ಷನ್ ಮಾಡಿ ನಾಲ್ಕೂವರೆ ಕೋಟಿ ಅನುದಾನವನ್ನ ನನ್ನ ಪಂಚಾಯತಿಯಲ್ಲಿ ಅಭಿವೃದ್ಧಿಪಡಿಸಿದ್ದೀವಿ. ಈಗಲೂ ಸಹ ಅಭಿವೃದ್ಧಿ ಕಲೆಕ್ಷನ್ ಜಾಸ್ತಿಯಾಗಿ ಕರೆಕ್ಟಾಗಿ ಒಳ್ಳೆಯ ಸದಸ್ಯರುಗಳು ನಮ್ಮ ಗ್ರಾಮಗಳನ್ನು ಅಭಿವೃದ್ಧಿ ಮಾಡಬೇಕು ಅಂತ ಮನಸ್ಸಿದ್ದರೆ ನಿಜವಾಗೂ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ಅಲ್ಲಿನ ಬರುವ ಒಂದು ತೆರಿಗೆ ಹಣದಲ್ಲಾಗಲಿ, ಈಗಾಗಲೇ ಡೆವಲಪ್ಮೆಂಟ್ ಆಗಿದೆ ಬೆಂಗಳೂರು ಸರೌಂಡಿಂಗ್ ಇರೋ ಪಂಚಾಯತಿಗಳು, ಅದೇ ದುಡ್ಡಲ್ಲಿ ಸರ್ಕಾರ ದುಡ್ಡೇ ಬೇಡ, ಎಲ್ಲ ರಸ್ತೆಗಳನ್ನು ಅಭಿವೃದ್ಧಿ ಮಾಡ್ಬೋದು. ಅದು ಒಂದು ಒಂದು ಅನುಭವ ಆಯಿತು ನನಗೆ, ಯಾವ ರೀತಿ ನಾವು ಅಲ್ಲಿ ಕ್ರೋಢೀಕರಣ ಮಾಡ್ಬೋದು ಅಂತ. ಈಗ ಮುಂದಿನ ದಿನಗಳಲ್ಲಿ ಈ ರಾಜಕೀಯ ನಡೀತಾ ಇರೋ ಒಂದು ಸನ್ನಿವೇಶಗಳಲ್ಲಿ ನನಗೂ ಸ್ವಲ್ಪ ಬೇಜಾರಾಯಿತು. ಯಾಕಂದ್ರೆ ಚೆನ್ನಾಗಿ ಮಾಡಿದ್ರೇನೋ ಒಂಥರ ಮಾತಾಡ್ತಾರೆ ಜನ, ಚೆನ್ನಾಗಿ ಮಾಡಲಿಲ್ಲ ಅನ್ನೋ ಮಾಡ್ತಾರೆ. ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಮಾಡೋಕ್ಕಾಗೋದಿಲ್ಲ. ಯುವಕರು ಯಾವುದೇ ಹಳ್ಳಿಗಳಲ್ಲಾಗಲಿ ಯುವಕರು ಮುಂದೆ ಬಂದು ನಿಮ್ಗೆ ಇಂಥದ್ದು ಮಾಡಬೇಕು ಅಂತ ಕ್ವಶನ್ ಮಾಡೋಂಥ ಧೈರ್ಯ ಇರುವಂಥ ಹುಡುಗರು ಮಾತೆಯರಾಗಲಿ ಆ ಪಂಚಾಯತಿಯಲ್ಲಿ ಕೇಳಿದ್ರೆ ಮಾತ್ರ ಪಂಚಾಯತಿ ಅಭಿವೃದ್ಧಿ ಮಾಡೋಕ್ಕಾಗೋದು ಅಂತ ನಾನು ಕಂಡು.
ಸರ್, ಖಂಡಿತ ತಾವು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಈಗ ಹಾಲಿ ಸದಸ್ಯರಾಗಿದ್ದೀರಾ. ನಿಮ್ಮ ಒಂದು ಊರಿನ ಅಭಿವೃದ್ಧಿಯಲ್ಲಿ ಇದು ಏನ್ ಬರುತ್ತೆ ಅನುದಾನಗಳು ಯಾವ ರೀತಿ ಅಭಿವೃದ್ಧಿ ಪಡಿಸಿದ್ದೀರಾ ಸರ್ ನಾವು?
ಮೊದಲನೇದು ನಮ್ಮ ಗ್ರಾಮದಲ್ಲಿ ಚರಂಡಿಗಳು ಚರಂಡಿಗಳು ಸ್ವಲ್ಪ ಹದಗೆಟ್ಟಿತ್ತು, ಚರಂಡಿಗಳನ್ನು ಮಾಡಿಸಿದ್ದೀವಿ. ಕೆಲವು ಕಡೆ ರಸ್ತೆಗಳನ್ನು ಮಾಡಿಸಿದ್ದೀವಿ. ಕೆಲವೊಂದು ಶಾಲೆಗಳ, ಸರ್ಕಾರಿ ಶಾಲೆಗಳಿಗೆ ಒಂದು ಸುಮಾರು ಹಳೇದಾಗಿತ್ತು, ಅದನ್ನೇ ಒಂದು ಲೆವೆಲಲ್ಲಿ ಅಭಿವೃದ್ಧಿ ಮಾಡಿಸಿದ್ದೀವಿ. ಮತ್ತು ಹಳ್ಳಿಯಲ್ಲಿ ಕೆಲವು ಹಳ್ಳಿಗಳಿಗೆ ಗ್ರಂಥಾಲಯಗಳನ್ನು ಅದನ್ನು ಒಂದು ಸ್ಯಾಂಕ್ಷನ್ ಮಾಡಿ ತರಿಸಿದ್ದೀವಿ. ನಮ್ಮ ಒಂದು ಗ್ರಾಮ ಪಂಚಾಯತಿಗೆ ಸೋಲಾರ್ ಸಿಸ್ಟಮ್ ಸಹ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಪೀರಿಯಡಲ್ಲೇ ಮಾಡಿಕೊಟ್ಟಿದ್ದೀವಿ. ಅದರ ಒಂದು ಎಕ್ಸೆಸ್ ಇದು ಕೂಡ ಸಹ ಗೌರ್ಮೆಂಟ್ಗೆ ವಾಪಸ್ ಹೋಗ್ತಾ ಇದೆ. ಸೋಲಾರ್ ಹಾಕ್ಸಿದ್ದಕ್ಕೆ ಆ ವಿದ್ಯುತ್ ನಮಗೆ ಸಾಕಾಗಿ ಉಳಿದಿದ್ದು ಸರ್ಕಾರಕ್ಕೂ ಸಹ ವಾಪಸ್ ಹೋಗ್ತಾ ಇದೆ. ಇನ್ನ ಸುಮಾರು ಕೆಲಸಗಳಿತ್ತು ಸರ್ಕಾರದಿಂದ ಆಗಲಿ, ಕೆಲವೊಂದು ಅಭಿವೃದ್ಧಿಗಳು, ಕೆರೆ ಅಭಿವೃದ್ಧಿಗಳು ಮಾಡಿದ್ದೀವಿ. ಎರಡು ಮೂರು ಕೆರೆಯನ್ನ ಸೋಷಿಯಲ್ ಇವ್ರನ್ನ ಹಿಡಿದು ನಮ್ದು ಪಂಚಾಯತ್ ದುಡ್ಡಲ್ಲ, ಅವರೇ ಬಂದು ವಾಲಂಟಿಯರ್ ಆಗಿ ನಿಜವಾಗ್ಲೂ ಬಹಳ ಚೆನ್ನಾಗಿ ಕೊಮ್ಮಸಂದ್ರ, ತಿಮ್ಮಸಂದ್ರ, ಇನ್ನ ಗೋಪಸಂದ್ರಕ್ಕೂ ಮಾಡ್ತಾರೆ. ಎಲ್ಲಾ ಕೆರೆಗಳಿಗೂ ಮಾಡಿಕೊಟ್ಟಿದ್ದೀವಿ. ನಮ್ಮ ಕೆರೆಯದು ಒಂದು ದೊಡ್ಡ ಒಂದು ಆಂದೋಲನ ಮಾಡಿದ್ವಿ. ನನ್ನ ಕೆರೆ ಮುತ್ತಾನಲ್ಲೂರು ದೊಡ್ಡ ಅಮಾನಿ ಕೆರೆ ಆನೇಕಲ್ ತಾಲೂಕಿನಲ್ಲಿ ಎರಡನೇದು ಹದಗೆಟ್ಟಿದೆ, ಇಡೀ ಪೊಲ್ಯೂಷನ್ ಆಗಿದೆ. ಅದರ ಬಗ್ಗೆ ಹೋರಾಟ ಮಾಡಿದ್ವಿ. ಅದರ ಪ್ರೋಸೆಸ್ ನಡೀತಾ ಇದೆ, ಅದನ್ನು ಡೆವಲಪ್ಮೆಂಟ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಸರ್, ಮುಂದಿನ ದಿನಗಳಲ್ಲಿ ಇನ್ನೂ ಯಾವೆಲ್ಲ ಅಭಿವೃದ್ಧಿ ಕಾಮಗಾರಿ ಉಳಿದಿರೋ ಬಾಕಿಯ ಅಭಿವೃದ್ಧಿ ಕಾಮಗಾರಿ ಮುಖ್ಯವಾಗಿ ಯಾವ ಯಾವ್ದು ಮಾಡ್ಬೇಕಂತ ಆಲೋಚನೆ ಮಾಡ್ಕೊಂಡಿದ್ದೀರಾ?
ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಮೊದಲನೇ ಆದ್ಯತೆ ನಮ್ದಿತ್ತು ಸ್ವಚ್ಛತೆ, ಅದು ಈಗ ನಡೀತಾ ಇದೆ. ಎರಡನೇದು ಸ್ಯಾನಿಟರಿ ಇಲ್ಲ. ಎಲ್ಲ ಜನಗಳು ಸಹ ಅಭಿವೃದ್ಧಿ ಜಾಸ್ತಿ ಆಗಿ ಜನಸಂಖ್ಯೆ ಜಾಸ್ತಿ ಆಯ್ತು, ಮನೆಗಳು ಜಾಸ್ತಿ ಆಯ್ತು, ಜಾಗ ಎಲ್ಲಾನು ದೊಡ್ಡ ದೊಡ್ಡ ಇದ್ದ ಜಾಗದಲ್ಲಿ ಇನ್ನೊಂದೊಂದೊಂದು ಮನೆ ಕಟ್ಟಿ ಆ ಸ್ಯಾನಿಟರಿ ಇಲ್ಲದೆ ಸುಮಾರು ಜನ ಕೆಲವರು ಗೊತ್ತಿದೆಯೋ ಗೊತ್ತಿಲ್ವೋ, ತಿಳುವಳಿಕೆ ಇಲ್ಲ ಕೆಲವರಿಗೆ, ಅದನ್ನು ಚರಂಡಿಗೆ ಬಿಡ್ತಾರೆ, ಅದು ಮುಂದೆ ಹೋಗುತ್ತೆ, ಊರಿನ ಜನರಲ್ಲಿ ಆರೋಗ್ಯ ಕೆಡ್ತಾ ಇದೆ. ಅದರ ಬಗ್ಗೆ ದಯವಿಟ್ಟು ಸರ್ಕಾರದಲ್ಲಿ ಬಹಳ ಪ್ರಯತ್ನ ಪಟ್ವಿ. ಯಾಕಂದ್ರೆ ಒಂದು ಹಳ್ಳಿಯಲ್ಲಿ ಅದು ಮಾಡ್ಬೇಕಂದ್ರೆ ಸುಮಾರು ಒಂದು ಐದಾರು ಕೋಟಿ ಆಗುತ್ತೆ, ಅಷ್ಟು ಅಮೌಂಟ್ ಬೇಕು. ಅದು ಅಷ್ಟು ಪಂಚಾಯತಿಯಲ್ಲಿ ಒದಗಿಸೋಕ್ಕಾಗೋದಿಲ್ಲ. ಅದನ್ನು ಒಂದು ಮಾಡಿಕೊಟ್ರೆ ಸರ್ಕಾರ ಅದೊಂದು ಆಗ್ಲೇಬೇಕು ಮುಖ್ಯವಾಗಿ. ಉಳಿದಿದ್ದು ಶಾಲಾ ಕಾಲೇಜುಗಳು ಈಗಾಗಲೇ ಜನ ಸ್ವಲ್ಪ ಬುದ್ಧಿವಂತರಾಗಿದ್ದಾರೆ, ಸಂಪಾದನೆ ಚೆನ್ನಾಗಿದೆ, ಎಲ್ಲ ಅವರವರೇ ಒಳ್ಳೊಳ್ಳೆ ಕಾಲೇಜು ಹುಡ್ಕೊಂಡ್ಬಿಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸಿ ಒಳ್ಳೆ ಟೀಚರ್ಸನ್ನು ಅಲ್ಲಿ ಸರ್ಕಾರದಿಂದ ಕೊಟ್ಟರೆ ಸುಮಾರು ಜನಕ್ಕೆ ಒಳ್ಳೇದಾಗುತ್ತೆ ಅಂತ ನನ್ನೊಂದು ಆಸೆ.
ಸರ್, ಖಂಡಿತ ತಾವೀಗ ಭಾರತೀಯ ಜನತಾ ಪಕ್ಷದಲ್ಲಿ ಸರಿಸುಮಾರು ಮೂವತ್ತು ವರ್ಷಗಳಿಂದ ಗುರುತಿಸಿಕೊಂಡು ಬರ್ತಾ ಇದ್ದೀರಾ ಸರ್, ಪಕ್ಷಕ್ಕಾಗಿ ದುಡಿತಾ. ನಿಮ್ಮ ಪಕ್ಷದ ಬಗ್ಗೆ ನಮ್ಮ ಒಂದು ವೀಕ್ಷಕರಿಗೆ ಏನ್ ಮಾಹಿತಿ ಕೊಡೋದು ಇಷ್ಟಪಡ್ತೀರಾ?
ನಾನು ಸುಮಾರು ಇಪ್ಪತ್ತೈದು ವರ್ಷದಿಂದ ಪಕ್ಷದಲ್ಲಿ ಸಕ್ರಿಯ ಕಾರ್ಯಕರ್ತನಾಗಿ ಸುಮಾರು ಜವಾಬ್ದಾರಿಗಳನ್ನು ಸಹ ಕೊಟ್ಟಿದ್ರು, ನಿಭಾಯಿಸ್ಕೊಂಡು ಬಂದಿದ್ದೀನಿ. ನಾನಾಗಿ ಯಾವುದೇ ಒಂದು ನನಗೆ ಪಕ್ಷದಲ್ಲಿ ಇಂಥದ್ದೇ ಬೇಕು ಅಂತ ಕೇಳಿದವನಲ್ಲ. ನನ್ನ ಅದೃಷ್ಟ ನನಗೆ ಈಗಾಗಲೇ ಎಲ್ಲ ಅವಕಾಶಗಳು ಸಿಕ್ಕಿದೆ, ನನಗದೊಂದು ತೃಪ್ತಿ ಇದೆ. ಬಟ್ ನಮಗೇನಂದ್ರೆ, ಯಾಕೆ ನಾನು ಭಾರತೀಯ ಜನತಾ ಪಕ್ಷದಲ್ಲಿ ಮುಂದುವರ್ಸ್ಕೊಂಡು ಇಷ್ಟು ವರ್ಷನೂ ಬಂದಿದ್ದೀನಿ ಅಂದ್ರೆ, ದೇಶದ ಬಗ್ಗೆ ಅಭಿಮಾನ, ಎಲ್ಲ ಜನಗಳನ್ನ ಒಂದು ವಿಶ್ವಾಸದಲ್ಲಿ ಎಲ್ಲರೂ ಅಭಿವೃದ್ಧಿ ಆಗಬೇಕು, ಎಲ್ಲರಿಗೂ ವಿದ್ಯಾಭ್ಯಾಸ ಕೊಡಿಸ್ಬೇಕು, ಮತ್ತೆ ನಮ್ಮ ದೇಶನ ಪ್ರಪಂಚದಲ್ಲಿ ಒಳ್ಳೆ ಒಂದು ಉನ್ನತ ಸ್ಥಾನದಲ್ಲಿ ನೋಡೋ ಒಂದು ಆಸೆ. ಅದೀಗಾಗಲೇ ನಮ್ಮ ನರೇಂದ್ರ ಮೋದಿಯವರ ಒಂದು ಅವರ ಒಂದು ಗುಣಗಳು, ಮುಕ್ತವಾದ ಕರಪ್ಷನ್ಸ್ ಇಲ್ಲದೆ ಒಂದು ಆಡಳಿತ ಎಲ್ಲಾದ್ರೂ ನಡೆಸಿ ಆ ಜಾಗದಲ್ಲಿ ನಾನು ಇರ್ತೀನಿ ಅನ್ನೋದು ನನ್ನ ಆಸೆ.
ಸರ್, ಕೊನೆಯದಾಗಿ ಕಟ್ಟ ಕಡೆಯದಾಗಿ ತಮಗೆ ಕೇಳೋದಾದ್ರೆ, ನಿಮಗೆ ಜನ ಒಂದು ಗ್ರಾಮ ಪಂಚಾಯತಿ ಸದಸ್ಯರಾಗಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ, ಅವರಿಗೆ ನೀವು ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಾ ಸರ್?
ನನಗೆ ನನ್ನ ಗ್ರಾಮ ಪಂಚಾಯತಿಯಲ್ಲಿ ಮೆಂಬರ್ ಆಗಿ ಮತ್ತೆ ಅಧ್ಯಕ್ಷನಾಗಿ ಸಹಕಾರ ಕೊಟ್ಟ ಎಲ್ಲರಿಗೂ ನನ್ನ ಧನ್ಯವಾದಗಳು. ಎರಡನೇದು ಏನಂದ್ರೆ, ಯಾರೇ ಸದಸ್ಯರಾಗಲಿ, ಚೇರ್ಮನ್ ಆಗಲಿ, ಇನ್ನೊಂದಾಗಲಿ, ಒಂದು ಭಾಗ ಅವ್ರದ್ದಾದ್ರೆ ಊರಿನ ಜನ ಸಹಕಾರ ಕೊಟ್ಟು ಅವರ ಜೊತೆಯಲ್ಲಿ ಬೆರೆತು ಅವರಿಗೆ ಒಂದು ಉತ್ತೇಜನ ಕೊಟ್ಟು ಅವರೂ ಸಹ ಅದರಲ್ಲಿ ಭಾಗಿಯಾದರೆ ಮಾತ್ರ ಪಂಚಾಯತಿಗಳಾಗ್ಲಿ, ಹಳ್ಳಿ ಆಗ್ಲಿ, ದೇಶ ಆಗಲಿ ಚೆನ್ನಾಗಾಗುತ್ತೆ. ದಯವಿಟ್ಟು ಯುವಕರು ಮುಂದೆ ಬಂದು ಎಲ್ಲ ವಿಷಯಗಳ ಬಗ್ಗೆ ಎಲ್ಲರ ಜೊತೆ, ಸದಸ್ಯರ ಜೊತೆ ಆಗಲಿ, ಅಧಿಕಾರಿಗಳ ಜೊತೆ ಆಗಲಿ ಬೆರೆತು ನಮಗೆ ಕೆಲಸ ಆಗಬೇಕು, ಇದು ಸರಿಯಾಗಿದೆ, ಇಲ್ಲ ತಪ್ಪಿದ್ರೆ ನೇರವಾಗಿ ಬಂದು ಅದನ್ನ ಅವರನ್ನ ಕೇಳುವಂತ ಜನ ಬೇಕು ಅಂತ ನನ್ನ ಆಸೆ.
ಖಂಡಿತ ಸರ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮಧ್ಯೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ politicians in India dot com ಮತ್ತು ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ತಮಗೆ ಧನ್ಯವಾದಗಳು.
ನಮಸ್ಕಾರ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದರು ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾಗಿ ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ ಹಾಗೂ ಸುಮಾರು ಸಹಕಾರಿ ರಂಗದಲ್ಲಿ ಹಾಗೂ ಬಿಜೆಪಿ ಪಕ್ಷದಲ್ಲಿ ಗುರುತಿಸಿಕೊಂಡು ಈ ಭಾಗದ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬಂದಿರುವಂತಹ ಸನ್ಮಾನ್ಯ ಶ್ರೀ Vishwanath .ಕೆ ಸರ್ ಅವರ ಮಾತುಗಳನ್ನು ತಾವು ಕೇಳಿದ್ವಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot ಕಾಮ್ಗೆ. ಜೈ ಹಿಂದ್, ನಮಸ್ಕಾರ.